ನಮಸ್ತೆ ಫ್ರೆಂಡ್ಸ್, ನಾನು ವಿಜಯ್ ಕುಮಾರ್. ಇವತ್ತು ವೇಗವಾಗಿ ಬೆಳೆಯುತ್ತಿರುವ ಈ ಜಗತ್ತಿನಲ್ಲಿ ನಾವು ರೂಪಿಸಿಕೊಳ್ಳುವ ಎಷ್ಟು ಅಭ್ಯಾಸಗಳು ನಮ್ಮ ಆರೋಗ್ಯವನ್ನು ಹಾಳು ಮಾಡ್ತಾ ಇದೆ. ಹೌದು ಫ್ರೆಂಡ್ಸ್, ನಮಗೆ ಗೊತ್ತಿಲ್ಲದೆ ಎವ್ರಿ ಡೇ ನಮ್ಮ ಎಷ್ಟು ಅಭ್ಯಾಸಗಳು ನಮ್ಮ ಆರೋಗ್ಯವನ್ನ ಸೈಲೆಂಟ್ ಆಗಿ ಹಾಳು ಮಾಡ್ತಾ ಇರುತ್ತೆ. ಚಿಕ್ಕ ಚಿಕ್ಕ ಅಭ್ಯಾಸಗಳು ನಮ್ಗನಿಸುತ್ತೆ ಈ ಅಭ್ಯಾಸಗಳಿಂದ ಏನು ಸಮಸ್ಯೆ ಇಲ್ಲ ಅಂತೇಳಿ, ಬಟ್ ಅದೇ ಚಿಕ್ಕ ಚಿಕ್ಕ ಅಭ್ಯಾಸಗಳು ಮುಂದೆ ದೊಡ್ಡ ದೊಡ್ಡ ರೋಗಗಳನ್ನ ನಮ್ಗೆ ತಂದುಕೊಡುತ್ತೆ. ಹಾಗಿದ್ರೆ ಅಂತ ಯಾವ ಅನ್ಹೆಲ್ದಿ ಹ್ಯಾಬಿಟ್ಸ್ಗಳು ಅಂದ್ರೆ ಅನಾರೋಗ್ಯಕರ ಅಭ್ಯಾಸಗಳನ್ನ ನಾವು ಫಾಲೋ ಮಾಡ್ತಿದ್ದೇವೆ, ಅದನ್ನ ಅದರಿಂದ ಏನೆಲ್ಲ ಸಮಸ್ಯೆಗಳಾಗುತ್ತೆ ಅದನ್ನ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮ್ ಜೊತೆ ಡಿಸ್ಕಸ್ ಮಾಡ್ತಿದ್ದೇನೆ. ವಿಡಿಯೋ ಲಾಸ್ಟ್ ತನಕ ನೋಡಿ, ವಿಡಿಯೋ ಲೈಕ್ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಲಿಕ್ಕೂ ಮರಿಬೇಡಿ. ಬನ್ನಿ ವಿಡಿಯೋ ಸ್ಟಾರ್ಟ್. ಮೊದಲನೇದ್ದು ಬ್ರೇಕ್ಫಾಸ್ಟ್ ಅನ್ನ ಸ್ಕಿಪ್ ಮಾಡೋದು. ಎಷ್ಟೋ ಮಂದಿ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಅನ್ನ ಸ್ಕಿಪ್ ಮಾಡ್ತಾರೆ. ಕಾಲೇಜ್ಗೆ ಹೋಗುವ ಅರ್ಜೆಂಟ್ ಅಲ್ಲಿ ಆಗಿರ್ಬೋದು ಅಥವಾ ಕೆಲಸಕ್ಕೆ ಹೋಗುವ ಅರ್ಜೆಂಟ್ ಅಲ್ಲಿ ಆಗಿರ್ಬೋದು, ಬ್ರೇಕ್ಫಾಸ್ಟ್ ಮಾಡದೆ ಹೋಗಿ ಬಿಡ್ತಾರೆ. ಅಂಡ್ ಇದು ಅತ್ಯಂತ ಡೇಂಜರಸ್ ಆಗಿರುತ್ತೆ. ಮೊದಲಿಗೆ ತಿಳ್ಕೊಳ್ಳಿ, ಬ್ರೇಕ್ಫಾಸ್ಟ್ ಅಂದ್ರೆ ಏನು? ಫಾಸ್ಟ್ ಅನ್ನ ಬ್ರೇಕ್ ಮಾಡೋದು ಅಂದ್ರೆ ಉಪವಾಸವನ್ನ ನಾವು ಸ್ಟಾಪ್ ಮಾಡಿ ಹೊಟ್ಟೆಗೆ ಏನಾದ್ರೂ ಕೊಡುವುದು. ಬಟ್ ಇದನ್ನ ನೀವು ಬ್ರೇಕ್ ಮಾಡದೆ ಕಂಟಿನ್ಯೂ ಮಾಡಿದಾಗ ನಿಮ್ಮ ಆರೋಗ್ಯದಲ್ಲಿ ತುಂಬಾ ಸಮಸ್ಯೆಗಳು ಬರುತ್ತೆ. ಸ್ಪೆಷಲ್ ಆಗಿ ನಿಮ್ಮ ದೇಹ ಏನ್ ಮಾಡುತ್ತೆ, ಫ್ಯಾಟ್ ಅನ್ನ ಶೇಖರಣೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಫ್ಯಾಟ್ ಬರ್ನ್ ಆಗೋ ಬದಲು ಫ್ಯಾಟ್ ಶೇಖರಣೆ ಆಗ್ತಾ ಹೋಯ್ತು ಅಂತ ಹೇಳಿದ್ರೆ ದೇಹದಲ್ಲಿ ಬೊಜ್ಜು ಬೆಳೀತಾ ಹೋಗುತ್ತೆ. ಇದರಿಂದ ನೀವು ಅನ್ವಾಂಟೆಡ್ ವೇಟ್ ಜಾಸ್ತಿ ಆಗುತ್ತೆ, ಅನಗತ್ಯ ತೂಕ ನಿಮ್ದು ಜಾಸ್ತಿ ಆಗ್ತಾ ಹೋಗುತ್ತೆ. ಅಷ್ಟು ಮಾತ್ರ ಅಲ್ಲದೆ ನಿಮ್ಮ ದೇಹದ ಮೆಟಬಾಲಿಸಮ್ ಪವರ್ ಇದೆ ಅಲ್ವಾ, ಅದು ಕಮ್ಮಿ ಆಗುತ್ತೆ. ಅಂಡ್ ಗ್ಯಾಸ್ಟ್ರಿಕ್ ಆಸಿಡಿಟಿ ಬರುವುದಂತೂ ಹಂಡ್ರೆಡ್ ಪರ್ಸೆಂಟೇಜ್ ಪಕ್ಕ ಆಗಿರುತ್ತೆ. ಅದಕ್ಕೋಸ್ಕರ ಎಷ್ಟೇ ಬಿಸಿ ಇದ್ರೂ ಕೂಡ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಅನ್ನ ಸ್ಕಿಪ್ ಮಾಡಲೇಬೇಡಿ. ಹೆಲ್ದಿ ಬ್ರೇಕ್ಫಾಸ್ಟ್ ಅನ್ನ ಮಾಡಿ ಮಾರ್ನಿಂಗ್. ಅದರಲ್ಲಿ ಫ್ರೂಟ್ಸ್ ಆಗಿರ್ಬೋದು, ಫೈಬರ್ ಆಗಿರ್ಬೋದು, ಪ್ರೋಟೀನ್ ಆಗಿರ್ಬೋದು, ಇದನ್ನ ಜಾಸ್ತಿ ಸೇವನೆ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಎರಡನೇದು, ಫುಡ್ ಅಲ್ಲಿ ಜಾಸ್ತಿ ಶುಗರ್ ಕಂಟೆಂಟ್ಸ್ ಅನ್ನ ತಗೊಳ್ಳುವುದು. ನಾವು ತಗೊಳ್ಳುವ ಎಲ್ಲಾ ಫುಡ್ ಅಲ್ಲಿ ಕೂಡ ಶುಗರ್ ಇದೆ, ನೆನಪಿಟ್ಕೊಳ್ಳಿ. ಶುಗರ್ ಅನ್ನ ನಾವು ಸ್ಲೋ ಪಾಯ್ಸನ್ ಅಂತ ಹೇಳ್ಬೋದು. ಜಾಸ್ತಿ ಶುಗರ್ ತಿನ್ನುವುದು ನಿಮ್ಮ ಆರೋಗ್ಯಕ್ಕೆ ಒಳ್ಳೇದಲ್ಲ. ನ್ಯಾಚುರಲ್ ಫುಡ್ಗೆ ಕಂಪೇರ್ ಮಾಡಿದ್ರೆ ಈ ಪ್ಯಾಕೇಜ್ ಫುಡ್ ಏನಿರುತ್ತಲ್ವಾ, ಈಗ ಕೋಕ್ ಕೇಕ್ಸ್ ಆಗಿರ್ಬೋದು, ಪೆಪ್ಸಿ ಆಗಿರ್ಬೋದು, ಈ ಸಾಫ್ಟ್ ಡ್ರಿಂಕ್ಸ್ ಆಗಿರ್ಬೋದು, ಬಿಸ್ಕೆಟ್ಸ್ ಆಗಿರ್ಬೋದು, ಇದೆಲ್ಲದರಲ್ಲೂ ಕೂಡ ಶುಗರ್ ಜಾಸ್ತಿ ಇರುತ್ತೆ. ಅಂಡ್ ಈ ಶುಗರ್ ನಿಮ್ಮ ದೇಹಕ್ಕೆ ಒಳ್ಳೇದಲ್ಲ. ಶುಗರ್ ಜಾಸ್ತಿ ತಿಂತ ಹೋದ್ರಿ ಅಂತ ಹೇಳಿದ್ರೆ ನಿಮ್ಮ ದೇಹದಲ್ಲಿ ಒಬೆಸಿಟಿ ಬರುತ್ತೆ, ನಿಮ್ಮ ದೇಹದಲ್ಲಿ ಬೊಜ್ಜು ಬೆಳೀತಾ ಹೋಗುತ್ತೆ. ಇದರಿಂದ ಡಯಾಬಿಟಿಸ್, ಸಕ್ಕರೆ ಕಾಯಿಲೆ ಬರ್ಬೋದು. ಇದರಿಂದ ನಿಮ್ಮ ದೇಹದ ರೋಗ ನಿರೋಧಕ ಶಕ್ತಿ ವೀಕ್ ಆಗ್ಬೋದು, ಸ್ಕಿನ್ ಇಶ್ಯೂ ಕೂಡ ಬರಬಹುದು. ಅದರಿಂದ ನ್ಯಾಚುರಲ್ ಶುಗರ್ ಅನ್ನ ನೀವು ತಗೊಳ್ಳಿ, ಪರವಾಗಿಲ್ಲ. ಆದ್ರೆ ಈ ಪ್ಯಾಕೆಟ್ ಏನು ಶುಗರ್ ಇರುತ್ತಲ್ಲ, ಪ್ಯಾಕೇಜ್ ಫುಡ್ ಅಲ್ಲಿ ಬರುವಂತ ಶುಗರ್ ಇದೆ ಅಲ್ವಾ, ಅದನ್ನ ಕಮ್ಮಿ ಮಾಡಿ. ಯಾವುದೇ ನೀವು ಫುಡ್ ತಗೊಳ್ಳುವಾಗ, ಎಸ್ಪೆಷಲಿ ಪ್ಯಾಕೆಟ್ ಫುಡ್ ಯಾವುದೇ ತಗೊಳ್ಳುವಾಗ ಅದರದ್ದು ಇಂಗ್ರೀಡಿಯೆಂಟ್ಸ್ ಚೆಕ್ ಮಾಡಿ, ಅದರಲ್ಲಿ ಶುಗರ್ ಇದ್ರೆ ಅಂಥದನ್ನ ಅವಾಯ್ಡ್ ಮಾಡಿ. ಬದಲಾಗಿ ಬೆಲ್ಲ ಆಗಿರ್ಬೋದು, ಜೇನುತುಪ್ಪ ಆಗಿರ್ಬೋದು, ಅದನ್ನು ಯೂಸ್ ಮಾಡಿ, ಪರವಾಗಿಲ್ಲ. ಮೂರನೇದು, ಖಾಲಿ ಹೊಟ್ಟೆಯಲ್ಲಿ ಟೀ ಅಥವಾ ಕಾಫಿ ಕುಡಿಯೋದು.
ತುಂಬಾ ಮಂದಿದು ಈ ಅಭ್ಯಾಸ ಇದೆ, ಹೌದಾ? ಬೆಳಿಗ್ಗೆ ಎದ್ದ ಕೂಡಲೇ ಖಾಲಿ ಹೊಟ್ಟೆಲಿ ಟೀ ಕುಡಿತೇವೆ, ಇದು ತುಂಬಾ ಡೇಂಜರಸ್. ಖಾಲಿ ಹೊಟ್ಟೆಲಿ ಟೀ ಕುಡ್ತೀರಿ ಅಂತ ಹೇಳಿದ್ರೆ ಅದು ನಿಮ್ಮ ಹೊಟ್ಟೆಯ ಒಳ ಪದರಗಳನ್ನ, ಇನ್ನರ್ ಲೈನ್ಸ್ ಅನ್ನ ಡ್ಯಾಮೇಜ್ ಮಾಡುತ್ತೆ. ಇದರಿಂದ ಆಸಿಡಿಟಿ ಆಗ್ಬಹುದು, ಗ್ಯಾಸ್ಟ್ರಿಕ್ ಬರ್ಬೋದು, ಅಂಡ್ ಇದರಿಂದ ಹೊಟ್ಟೆ ಕೂಡ ಉಬ್ಬುತ್ತೆ. ಅಂದ್ರೆ ಏನು ತಿನ್ನದೇ ಕೂಡ ಹೊಟ್ಟೆ ಫುಲ್ ಆದಂತ ಅನುಭವ. ಅದಕ್ಕೋಸ್ಕರ ನೀವು ಟೀ ಕಾಫಿ ಕುಡಿಲೇಬೇಕಂತಿದ್ರೆ ಬೆಳಿಗ್ಗೆ ಎದ್ದ ನಂತರ ನೀವು ಒಂದು ಎರಡು ಮೂರು ಗ್ಲಾಸ್ ಏನ್ ಮಾಡಿ ಸ್ವಲ್ಪ ಉಗುರು ಬಿಸಿ ನೀರು ಕುಡೀರಿ, ಅಥವಾ ಸಪ್ಲಿಮೆಂಟ್ಸ್ ಯಾವ್ದಾದ್ರು ಯೂಸ್ ಮಾಡಿ. ಅದರ ನಂತರ ಒಂದು ಫೋರ್ಟಿ ಫೋರ್ಟಿ ಫೈವ್ ಮಿನಿಟ್ಸ್ ನಂತರ ಬೇಕಾದ್ರೆ ಟೀ ಕಾಫಿ ತಗೊಳ್ಳಿ, ಪರವಾಗಿಲ್ಲ. ಸಾಧ್ಯವಾದ್ರೆ ಟೀ ಕಾಫಿಯನ್ನು ಅವಾಯ್ಡೇ ಮಾಡಿಬಿಡಿ, ಅದು ಇನ್ನೂ ಒಳ್ಳೇದು. ಲೇಟ್ ನೈಟ್ ಊಟ ಮಾಡೋದು ಮತ್ತು ಲೇಟ್ ನೈಟ್ ಮಲಗೋದು, ಇದು ಕೂಡ ಒಂದು ಕೆಟ್ಟ ಅಭ್ಯಾಸ. ಲೇಟ್ ನೈಟ್ ಊಟ ಮಾಡೋದ್ರಿಂದ ಏನಾಗುತ್ತೆ ನೋಡಿ, ನಮ್ಮ ದೇಹದಲ್ಲಿ ಜೀರ್ಣಾಗ್ನಿ ಅಂತ ನಾವೇನ್ ಹೇಳ್ತೇವೆ ಅಂದ್ರೆ ಅದಕ್ಕೆ ಹೇಳ್ತಾರೆ ಡೈಜೆಸ್ಟಿವ್ ಫೈರ್ ಅಂತೇಳಿ, ಅದು ರಾತ್ರಿ ಹೊತ್ತು ವೀಕ್ ಆಗುತ್ತೆ. ಸೊ ನೀವು ಲೇಟ್ ನೈಟ್ ಊಟ ಮಾಡಿದಾಗ ಅದು ಜೀರ್ಣವಾಗುವುದಿಲ್ಲ, ಅಂಡ್ ಇದರಿಂದ ಮಲಬದ್ಧತೆ, ಕಾನ್ಸ್ಟಿಪೇಷನ್ ಬರೋ ಚಾನ್ಸಸ್ ಇದೆ. ಇದರಿಂದ ಅಜೀರ್ಣತೆ ಆಗಿ ನಿಮ್ದು ನಿಮ್ಮ ದೇಹದಲ್ಲಿ ಗ್ಯಾಸ್ಟ್ರಿಕ್ ಬರ್ಬೋದು, ಆಸಿಡಿಟಿ ಬರ್ಬೋದು. ಅಂಡ್ ವೆರಿ ಇಂಪಾರ್ಟೆಂಟ್, ಇದು ಸರಿಯಾಗಿ ಜೀರ್ಣವಾಗದೆ ನಿಮ್ಗೆ ನಿಮ್ಮ ದೇಹದಲ್ಲಿ ಫ್ಯಾಟ್ ಕೂಡ ಜಾಸ್ತಿ ಆಗ್ತಾ ಹೋಗ್ಬೋದು. ಹಾಗೇನೆ ಲೇಟಾಗಿ ಮಲಗುವುದು ಕೂಡ ಒಳ್ಳೇದಲ್ಲ. ರಾತ್ರಿ ಮೊಬೈಲ್ ಇಟ್ಕೊಂಡು ತುಂಬಾ ಹೊತ್ತು ಹನ್ನೆರಡು ಗಂಟೆ ತನಕ, ಒಂದು ಗಂಟೆ ತನಕ ನಾವು ಮೊಬೈಲ್ ಇಟ್ಕೊಂಡು ಕುತ್ಕೊಂಡ್ಬಿಡ್ತೇವೆ, ನಿದ್ದೆ ಮಾಡ್ಲಿಕ್ಕೆ ಹೋಗುದಿಲ್ಲ. ಇದು ಇದು ಕೂಡ ಒಂದು ಕೆಟ್ಟ ಅಭ್ಯಾಸ. ನೋಡಿ, ರಾತ್ರಿ ಹೊತ್ತು ನಿದ್ದೆ ಮಾಡುವಾಗ ನಮ್ಮ ದೇಹ ಏನ್ ಮಾಡುತ್ತೆ ಗೊತ್ತಾ? ನಮ್ಮ ದೇಹವನ್ನ ರಿಪೇರ್ ಮಾಡುತ್ತೆ, ತನ್ನನ್ನು ತಾನೇ ರಿಪೇರ್ ಮಾಡ್ಕೊಳ್ಳುತ್ತೆ ನಮ್ಮ ದೇಹ. ಅಂಡ್ ಹಾಗೆ ನಮ್ಮ ಲಿವರ್ ಇದೆಯಲ್ವಾ, ಅದು ನೈಟ್ ಹತ್ತು ಗಂಟೆಯಿಂದ ಎರಡು ಗಂಟೆ ತನಕ ಆ ಟೈಮಿಂಗ್ ಅಲ್ಲಿ ಸ್ಪೆಷಲ್ ಆಗಿ ಅದು ನಮ್ಮ ದೇಹವನ್ನ ಡಿಟಾಕ್ಸಿಫೈ ಮಾಡುತ್ತೆ. ಯಾವಾಗ ನೀವು ಲೇಟ್ ನೈಟ್ ಮಲಗ್ತೀರಿ ಆವಾಗ ಈ ಪ್ರಾಸೆಸ್ಗೆ ಅಲ್ಲಿ ಸಿಸ್ಟಮ್ ಹಾಳಾಗುತ್ತೆ, ಈ ಪ್ರಾಸೆಸ್ ಹಾಳಾಗುತ್ತೆ, ಸಿಸ್ಟಮ್ ಹಾಳಾಗುತ್ತೆ. ಅದರಿಂದ ಲೇಟ್ ನೈಟ್ ಮಲಗುದು ಕೂಡ ಒಳ್ಳೇದಲ್ಲ. ಇದರಿಂದ ವೀಕ್ನೆಸ್ ಬರುತ್ತೆ, ಆಲಸ್ಯ ಜಾಸ್ತಿ ಆಗುತ್ತೆ, ಹಾರ್ಮೋನಲ್ ಇನ್ಬ್ಯಾಲೆನ್ಸ್ ಕೂಡ ಆಗುತ್ತೆ. That's why ನೀವು ಏನ್ ಮಾಡಿ, ಅಟ್ಲೀಸ್ಟ್ ಮಲಗಲಿಕ್ಕೆ ಒಂದು ಎರಡು ಮೂರು ಗಂಟೆ ಮೊದಲು ಊಟ ಮಾಡಿ, ಊಟ ಮಾಡಿದ ನಂತರ ಒಂದು ಟೂ ತ್ರೀ ಅವರ್ಸ್ ನಂತರ ಮತ್ತೆ ಮಲಗಿ, ಅದು ಒಳ್ಳೇದು. ಮಲಗಲಿಕ್ಕೆ ಒಂದು ಶೆಡ್ಯೂಲ್ ಫಿಕ್ಸ್ ಮಾಡ್ಕೊಳ್ಳಿ, ಅದೇ ಟೈಮಿಗೆ ಮಲಗಿ. ಮೊಬೈಲ್ ಮಲಗಲಿಕ್ಕಿಂತ ಮೊದಲು ಆ ಕಡೆ ದೂರ ಇಡಿ, ಬುಕ್ಸ್ ಏನಾದ್ರೂ ಓದ್ಕೊಂಡು then ಮಲಗಿ, ಅದು ನಿಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ಇವತ್ತು ಮತ್ತೊಂದು ಕೆಟ್ಟ ಅಭ್ಯಾಸ ತುಂಬಾ ಜನರಲ್ಲಿ ನಾನು ನೋಟ್ ಮಾಡಿದ್ದೇನೆ. ಅದೇನಪ್ಪ ಅಂತ ಹೇಳಿದ್ರೆ, ಟಾಯ್ಲೆಟಿಗೆ ಹೋಗುವಾಗ ಕೂಡ ಮೊಬೈಲ್ ತಗೊಂಡು ಹೋಗೋದು. ಹೌದು, ಟಾಯ್ಲೆಟ್ ಅಲ್ಲಿ ಕೂಡ ರೀಲ್ಸ್ ನೋಡ್ಕೊಂಡು ಅಥವಾ ವಾಟ್ಸಪ್ ಮಾಡ್ಕೊಂಡು ಕೂತು ಬಿಡ್ತಾರೆ. ಎರಡು ನಿಮಿಷ ಕೂರುವ ಜಾಗದಲ್ಲಿ ಐದು ನಿಮಿಷ ಕೂತು ಬಿಡ್ತೇವೆ. ಇದರಿಂದ ನಿಮ್ಮ ಬ್ಯಾಕ್ಗೆ, ಮಲ ವಿಸರ್ಜನೆ ಮಾಡುವ ಜಾಗಕ್ಕೆ ಪ್ರೆಷರ್ ಜಾಸ್ತಿ ಬೀಳುವುದರಿಂದ ನಿಮಗೆ ಪೈಲ್ಸ್ ಬರುವ ಚಾನ್ಸಸ್ ತುಂಬಾ ಜಾಸ್ತಿ ಆಗುತ್ತೆ. ಅಂಡ್ ಹಾಗೇನೆ ಕೆಟ್ಟ ಬ್ಯಾಕ್ಟೀರಿಯಾಗಳು ಮೊಬೈಲಲ್ಲಿ ಕುತ್ಕೊಂಡು ಅದೇ ಮೊಬೈಲಿಂದ ನಾಳೆ ನಿಮ್ಮ ಫೇಸ್, ನಿಮ್ಮ ಮುಖ ಆಗಿರ್ಬೋದು, ಬಾಯಿ ಆಗಿರ್ಬೋದು ಅಂತೇಳಿ ನಿಮ್ಮ ದೇಹದ ಬೇರೆ ಬೇರೆ ಕಡೆ ಸ್ಪ್ರೆಡ್ ಕೂಡ ಆಗ್ಬಹುದು. ಸೊ ಇದೊಂದು ಕೆಟ್ಟ ಅಭ್ಯಾಸ. ಯಾವತ್ತೂ ಕೂಡ ಈ ಅಭ್ಯಾಸ ಇಟ್ಕೊಳ್ಳಿಕ್ಕೆ ಹೋಗ್ಬೇಡಿ. ಅಟ್ಲೀಸ್ಟ್ ಮೊಬೈಲ್ ಅನ್ನ ವಾಶ್ರೂಮಿಗೆ, ಟಾಯ್ಲೆಟ್ಗೆ ಹೋಗುವಾಗಾದ್ರೂ ದೂರ ಇಟ್ಟು ಹೋಗಿ.
ನೆಕ್ಸ್ಟ್ ಹಾಗೇನೆ ಮತ್ತೊಂದು ಅಭ್ಯಾಸ ಅದೇನಪ್ಪ ಅಂತ ಹೇಳಿದ್ರೆ ನೇಚರ್ಸ್ ಕಾಲ್ ಅನ್ನ ಯಾವತ್ತೂ ಕೂಡ ಅವಾಯ್ಡ್ ಮಾಡಬೇಡಿ. ನೇಚರ್ಸ್ ಕಾಲ್ ಅಂತ ಹೇಳಿದ್ರೆ ಪ್ರಕೃತಿಯ ಕರೆ, ಅಂದ್ರೆ ಮೂತ್ರ ವಿಸರ್ಜನೆ ಆಗಿರ್ಬೋದು, ಮಲ ವಿಸರ್ಜನೆ ಆಗಿರ್ಬೋದು, ಬಂದಾಗ ಹೋಗಿ ಮಾಡಿಬಿಡಿ. ಕೆಲವ್ರು ಏನ್ ಮಾಡ್ತಾರೆ, ತುಂಬಾ ಜೋರಾಗಿ ಬರ್ಬೇಕಲ್ ತನಕ ವೇಟ್ ಮಾಡ್ತಾರೆ, ಮತ್ತೆ ಹೋಗ್ತಾರೆ. ಇದರಿಂದ ಸಮಸ್ಯೆ ಆಗುತ್ತೆ. ಏನ್ ಸಮಸ್ಯೆ? ಮೂತ್ರ ವಿಸರ್ಜನೆಯನ್ನ ನೀವು ಮೂತ್ರ ಜಾಸ್ತಿ ಹಿಡಿದಿಟ್ಕೊಳ್ಳೋದ್ರಿಂದ ಅದು ನಿಮ್ಮ ಕಿಡ್ನಿಗೆ ಪ್ರೆಷರ್ ಬೀಳ್ಬೋದು. ಅದರಿಂದ ನಿಮ್ಮ ಬಾಡಿಯ ಕರೆಗಳಿಗೆ ಸ್ಪಂದಿಸಿ, ಸಿಗ್ನಲ್ ಕೊಟ್ಟಾಗ ಅದಕ್ಕೆ ನೀವು ರೆಸ್ಪಾಂಡ್ ಮಾಡಿ, ಆಗ ನೀವು ಆರೋಗ್ಯವಾಗಿರ್ತೀರ. ಫಿಸಿಕಲ್ ಆಕ್ಟಿವಿಟಿ ಯಾವುದೇ ಮಾಡದೇ ಇರುವಂತದ್ದು ಕೂಡ ಒಂದು ಕೆಟ್ಟ ಅಭ್ಯಾಸ. ಇವತ್ತು ಎಲ್ಲದಕ್ಕೂ ಟೆಕ್ನಾಲಜಿ ಬಂದಿದೆ. ಮನುಷ್ಯ ಸ್ಟೆಪ್ಸ್ ಹತ್ತುದಿಲ್ಲ, ಲಿಫ್ಟ್ ಅಲ್ಲಿ ಹೋಗ್ತಾನೆ. ಹೋಗ್ಲಿಕ್ಕೆ ಬರ್ಲಿಕ್ಕೆ ಬಸ್ ಇದೆ, ಕಾರ್ ಇದೆ, ಮನೆಗೆ ಬಂದ್ರೆ ಮಲಗ್ಲಿಕ್ಕೆ ಬೆಡ್ ಇದೆ. ಫಿಸಿಕಲ್ ಆಕ್ಟಿವಿಟಿ ಎಲ್ಲೂ ಆಗ್ತಾನೆ ಇಲ್ಲ. ಇದರಿಂದ ನಿಮ್ದು ಮಸಲ್ಸ್ ವೀಕ್ ಆಗ್ತಾ ಹೋಗುತ್ತೆ. ಅಂಡ್ ಅಷ್ಟು ಮಾತ್ರ ಅಲ್ಲದೆ ಬೆಲ್ಲಿ ಫ್ಯಾಟ್ ಜಾಸ್ತಿ ಆಗ್ತಾ ಹೋಗುತ್ತೆ, ನಿಮ್ಮ ದೇಹದಲ್ಲಿ ಬೊಜ್ಜು ಶೇಖರಣೆ ಆಗ್ತಾ ಹೋಗುತ್ತೆ, ನಿಮ್ಮ ಬಾಡಿಯದ್ದು ಏನು ಫಿಗರ್ ಇದೆಯಲ್ವಾ ಅದೇ ಶೇಪಿ ಬಾಡಿದ ಹಾಳಾಗಿ ಬಿಡುತ್ತೆ. ಅದಕ್ಕೋಸ್ಕರ ಸಾಧ್ಯವಾದಷ್ಟು ನೀವು ಫಿಸಿಕಲ್ ಆಕ್ಟಿವಿಟಿಗೆ ಗಮನ ಕೊಡಿ. ಅಟ್ಲೀಸ್ಟ್ ಮಾರ್ನಿಂಗ್ ಒಂದು ಇಪ್ಪತ್ತರಿಂದ ಮೂವತ್ತು ನಿಮಿಷ ಆದರೂ ಕೂಡ ಯೋಗ ಆಗಿರ್ಬೋದು, ಅಥವಾ ಜಿಮ್ಮಿಗಾದ್ರೆ ಜಿಮ್ಮಿಗೆ ಹೋಗಿ ಯಾವ ವಾಕ್ ಮಾಡಿ, ಜಾಗ್ ಮಾಡಿ, ಸ್ಟ್ರೆಚಿಂಗ್ ಮಾಡಿ. ಬಟ್ ಫಿಸಿಕಲ್ ಆಕ್ಟಿವಿಟಿಗೋಸ್ಕರ daily twenty to thirty minutes ಟೈಮನ್ನು ತೆಗೆದಿಡಿ, ನೀವು ಆಗ ಆರೋಗ್ಯವಾಗಿರ್ಬೋದು. ಅಂಡ್ ಹಾಗೇನೆ ಮತ್ತೊಂದು ಕೆಟ್ಟ ಅಭ್ಯಾಸ ಅದೇನಪ್ಪ ಅಂತ ಹೇಳಿದ್ರೆ ಎಕ್ಸೆಸ್ ಮೆಡಿಸಿನ್ಸ್ ಅನ್ನ ಯೂಸ್ ಮಾಡೋದು, ಸ್ಪೆಷಲಿ ಪೇನ್ ಕಿಲ್ಲರ್ಸ್ ಅನ್ನು. ಜ್ವರ ಬಂತು, ಓಲ್ಡ್ ಯಾವ್ದೊಂದು ಟ್ಯಾಬ್ಲೆಟ್ ಇತ್ತು ಅದೇ ತಗೊಂಡ್ಬಿಟ್ಟೆ, ಸ್ವಲ್ಪ ತಲೆನೋವಾಯ್ತು ಡೋಲೋ ಸಿಕ್ಸ್ ಫಿಫ್ಟಿ ತಗೊಂಡ್ಬಿಟ್ಟೆ. ಫ್ರೆಂಡ್ಸ್, ಪೇನ್ ಕಿಲ್ಲರ್ಸ್ ಅನ್ನ ಜಾಸ್ತಿ ತಗೊಳ್ಳುವುದು ನಿಮ್ಮ ಕಿಡ್ನಿ, ಲಿವರ್ ಅನ್ನು ಡ್ಯಾಮೇಜ್ ಮಾಡ್ಬೋದು. ಅದಕ್ಕೋಸ್ಕರ ಯಾವತ್ತೂ ಕೂಡ ಏನಾದ್ರೂ ಸಮಸ್ಯೆ ಆಯ್ತಾ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಮೆಡಿಸಿನ್ ತಗೊಳ್ಳಿ, ಅಥವಾ ನಿಮ್ಮ ಮನೇಲಿದ್ದ ಯಾವ್ದನ್ನ ಡೈರೆಕ್ಟ್ ಆಗಿ ತಗೊಂಡ್ಬಿಡ್ಬೇಡಿ. ಸಾಧ್ಯವಾದಷ್ಟು ನ್ಯಾಚುರಲ್ ಆಗಿ ಆಯುರ್ವೇದದ ಕಡೆ ನಿಮ್ಮ ದೇಹವನ್ನು ತಗೊಂಡು ಹೋಗ್ಲಿಕ್ಕೆ ಪ್ರಯತ್ನ ಮಾಡಿ, ಅದು ನಿಮ್ಮ ಆರೋಗ್ಯಕ್ಕೆ ಇನ್ನೂ ಕೂಡ ಒಳ್ಳೇದು. ಫ್ರೆಂಡ್ಸ್, ಒಳ್ಳೆಯ ಆರೋಗ್ಯ ಬೆಳೆಸ್ಕೊಳ್ಳೋದು ನಮ್ಮ ಅಭ್ಯಾಸಗಳ ಮೇಲೆ ಡಿಪೆಂಡ್ ಆಗಿದೆ. ಈ ಚಿಕ್ಕ ಚಿಕ್ಕ ಬದಲಾವಣೆಗಳನ್ನ ನಿಮ್ಮ ಅಭ್ಯಾಸದಲ್ಲಿ ನೀವು ಮಾಡ್ಕೊಂಡ್ರಿ ಅಂತ ಹೇಳಿದ್ರೆ ನಾನು ಹೇಳ್ತೇನೆ, ನೀವು ಆರೋಗ್ಯವಾಗಿರ್ಬೋದು. ಅಂಡ್ ಹಾಗೇನೆ ತುಂಬಾ ದೊಡ್ಡ ದೊಡ್ಡ ಡಿಸೀಸ್ಗಳಾಗಿರುವಂತ ಡಯಾಬಿಟೀಸ್ ಆಗಿರ್ಬೋದು, ಬಿ ಪಿ ಆಗಿರ್ಬೋದು, ಫ್ಯಾಟಿ ಲಿವರ್ ಆಗಿರ್ಬೋದು, ಒಬಿಸಿಟಿ ಆಗಿರ್ಬೋದು, ಇಂಥ ಡಿಸೀಸ್ಗಳಿಂದ ಕೂಡ ನಿಮ್ಮನ್ನು ನೀವು ಕಾಪಾಡ್ಬೋದು. ನೀವು ಕೂಡ ಇದನ್ನ ಬೆಳೆಸ್ಕೊಳ್ಳಿ. ಹಾಗೇನೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಈ ಅಭ್ಯಾಸಗಳನ್ನ ಬೆಳೆಸ್ಕೊಳ್ಳಿಕ್ಕೆ ಎನ್ಕರೇಜ್ ಮಾಡಿ. ನಾವೆಲ್ಲರೂ ಒಟ್ಟಾಗಿ ಒಂದು ಹೆಲ್ದಿ ಇಂಡಿಯಾವನ್ನ ರೂಪಿಸ್ಬೋದು. ಈ ವಿಡಿಯೋ ಲೈಕ್ ಆಯ್ತು ಅಂತ ಹೇಳಿದ್ರೆ ವಿಡಿಯೋ ಲೈಕ್ ಮಾಡಿ, ಹಾಗೇನೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಅಲ್ಲಿ ಖಂಡಿತ ತಿಳಿಸಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ಇದ್ರೆ ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you very much video last ತನಕ ನೋಡಿದಕ್ಕೋಸ್ಕರ. ಇಲ್ಲಿಗೆ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೇನೆ. ಸಿಗುವ ಮತ್ತೊಂದು ಅದ್ಭುತ ವಿಡಿಯೋದ ಜೊತೆಗೆ. ಅಲ್ಲಿ ತನಕ tata, bye bye, take care, take care your health.